ಸಾಮಾಜಿಕ ಪರಿಶೋಧನೆ ನಡೆಸಲಾಗಿದೆ. ಈಗ ಬರೇ ಕಾಮಗಾರಿ ಆಗಿರೋದಷ್ಟೇ ಹೇಳಿದ್ರೆ ನೀವು ಬೆಂಕಿ ಹಚ್ಚಿದ್ರೆ ಎಷ್ಟು ಚೆನ್ನಾಗಿ, ಇಷ್ಟಿಷ್ಟು ದುಡ್ಡು ಖರ್ಚಾಗಿದೆ, ಈ ಕಾಮಗಾರಿ ಮಾಡಿದ್ದಾರೆ, ಇದೆಲ್ಲ ಮಾಡಿದ್ರಿ. ಇಲ್ಲಿ ಕೂಲಿ ಕೆಲಸ ಮಾಡಿರ್ತಾರಲ್ಲ, ಅವ್ರದ್ದು ಇಲ್ಲಿವರೆಗೂ ಪೇಮೆಂಟ್ ಬಂದಿಲ್ಲ. ಉದ್ಯೋಗ ಖಾತ್ರಿ ಒಳಗೆ ಕೆಲಸ ಮಾಡಿ ಹದಿನೈದು ದಿನದೊಳಗೆ ಪೇಮೆಂಟ್ ಆಗ್ಬೇಕು ಅಂತ ಇದೆ, ಕಾಯ್ದೆನೆ ಹೇಳುತ್ತೆ. ಕೆಲಸ ಮಾಡಿ ತಿಂಗಳಾದ್ರೂ ದುಡ್ಡು ಬಂದಿಲ್ಲ ಇನ್ನು. ಆ ಕೂಲಿ ಕಾರ್ಮಿಕರು ಎಲ್ಲ ಹೋಗ್ಬೇಕು ಈಗ? ನಮ್ಮ ಮನೆಗಳ ಮುಂದೆ ಬಂದು ನಮ್ ಜೊತೆಗೆ ಜಗಳಾಡ್ಬೇಕಾ? ಅವ್ರಿಗೆ ಪೇಮೆಂಟ್ ಮಾಡೋರು ಯಾರು? ಅಕ್ಟೋಬರ್ ಇಂದ ಇಲ್ಲಿವರೆಗೂ ನಡೆದಿರ್ತಕ್ಕಂಥ ಕಾಮಗಾರಿಗಳಿಗೆ ಸಪ್ಲೈ ಬಿಲ್ ಬಂದಿಲ್ಲ. ಆ ದುಡ್ಡು ಕೊಡೋರು ಯಾರು?
ಅಲ್ಲ, ನಾನೀಗ ಇದು ಇವ್ರು ಕೇಳಿದಕ್ಕೆ ನಾವು ಈ ಗ್ರಾಮ ಸಭೆ ಮಾಡೋದು ಪಂಚಾಯತಿ ಸದಸ್ಯರು ಬಿಟ್ಟು ಇನ್ನಿದ್ದವ್ರನ್ನ ಪ್ರಶ್ನೆ ಕೇಳಕ್ಕೆ ಅಂತ ಅನ್ಕೊಂಡೆ. ಗ್ರಾಮ ಪಂಚಾಯತಿ ಸದಸ್ಯರು ಕೇಳ್ತಾರೆ ಅಂದ್ರೆ ಕಷ್ಟ ಐತೆ.
ಒಂದು ಸರ್, ಖಂಡಿತ ನಾನು ಮುಂಚೆನೆ ಇಂಟ್ರೊಡ್ಯೂಸ್ ಮಾಡ್ಬೇಕಾಯ್ತು. ನಾನು ಗ್ರಾಮ ಸಭೆಯ
ಸಭೆಯಲ್ಲಿ ಮಾತಾಡಿ ಮಾತಾಡಿ ಉತ್ತರ ಸಿಗದೆ ಇರೋದು ಕಿರು ಮಾತಾಡ್ತಾರೆ.
ಮತ್ತ ಅವ್ರಿಗೆ ಉತ್ತರ ಕೊಡಕ್ಕಾಗಲ್ಲ, ನಮ್ಗೇನ್ ಕೊಡ್ತಾರ್ರಿ? ಮತ್ತೆ ಎಲ್ಲರಿಗೂ ಅನುಮಾನ ಬರ್ತೈತಿ, ಪಂಚಾಯತಿ ಮೆಂಬರ್ಗಳಿಗೆ ಉತ್ತರ ಸಿಕ್ಕಿಲ್ಲ ಅಂತ ಮತ್ತೆ
ಸರ್, ಖಂಡಿತ ಇಲ್ಲಿವರೆಗೂ ಒಂದೂವರೆ ಕೋಟಿ ರೂಪಾಯಿದು ಒಂದು ಕೋಟಿ ಅರವತ್ತು ಲಕ್ಷದ್ದು ಅವರು ಪರಿಶೋಧನೆ ನಡೆಸಿರ್ತಾರೆ ಸರ್. ಹಿಂದೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂತಿತ್ತು, ಈಗ ಅದನ್ನ ತೆಗೆದ್ಬಿಟ್ಟು ಸಾಮಾಜಿಕ ಪರಿಶೋಧನೆ ಅಂತ ಹೇಳಿ ಹೊಸ ಟೈಟಲ್ ನೊಂದಿಗೆ ಕೆಲಸ ಶುರು ಮಾಡಿದ್ದಾರೆ ಸರ್.
ಈ ಲೆಕ್ಕ ಇಲ್ರ
ಲೆಕ್ಕ ಬಿಟ್ಟು ಸರ್ ಅದನ್ನ ಅಲ್ಲಿ ಹಾಕಿದ್ದಾರೆ ಸರ್, ನಿಮ್ಮ ಹಿಂದ್ಗಡೆ ಅಲ್ಲಿ ನಿಮ್ಮ ಹಿಂದೆನೆ ಹಾಕಿದ್ದಾರೆ ಸರ್, ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಅಂತ ಹೇಳಿ.
ಆದ್ರೆ ಏನೇ
ಲೆಕ್ಕ ಪರಿಶೋಧನೆ.
ಇಲ್ಲಿ ಕೇವಲ ಲೆಕ್ಕಕ್ಕೆ ಮಾತ್ರ ಸೀಮಿತ ಇಟ್ಕೊಂಡು ಹೋಗ್ತಿರ್ತಕ್ಕಂಥ ಗ್ರಾಮ ಸಭೆ ಸರ್ ಇದು. ಬಟ್ ಚರ್ಚೆ ಆಗ್ಬೇಕಾಗಿರೋದು ಇವರೆಲ್ಲ ಚರ್ಚೆ ಮಾಡಿದ್ದು ಈ ಒಂದು ಇದಕ್ಕೆ ಊರ್ಜಿತವಾಗಿರುವಂತಹ ವಿಷಯಗಳನ್ನ ಚರ್ಚೆ ಮಾಡಲಾಗಿದೆ ಸರ್. ಆದ್ರೆ ಒಂದು ಕೋಟಿ ಎಪ್ಪತ್ತೇಳು ಲಕ್ಷದ ಸೋಷಿಯಲ್ ಆಡಿಟ್ ಮಾಡುವಂತ ಇವ್ರುಗಳು ಯಾರು ಅನ್ನೋ ಪ್ರಶ್ನೆ ನಾನು ಐದು ವರ್ಷದಿಂದ ಕೇಳ್ತಾನೆ ಬಂದಿದ್ದೇನೆ. ಇವ್ರು ಯಾರು ಸೋಷಿಯಲ್ ಆಡಿಟ್ ಮಾಡಕ್ ಬಂದಿರೋರು ಅಂತ, ಅವ್ರ ಐಡೆಂಟಿಟಿ ಏನು ಇಲ್ಲ ಸರ್. ಇಲ್ಲಿ ಏನಾದ್ರೂ ಒಂದು ಪಕ್ಷದಲ್ಲಿ ಒಂದ್ ಯಾವ್ದೋ ಕಾಮಗಾರಿಗೆ ಈಗ ಆ, ನನ್ನಂತ ಒಬ್ಬ ಗ್ರಾಮ ಸಭೆಯ ಸದಸ್ಯ ಏನಾದ್ರೂ ಕೇಳಿದ ಅಂದ್ರೆ ಆ ಆ ಫೈಲಲ್ಲಿರೋ ಯಾವ್ದಾರು ಒಂದ್ ಇವ್ರು ಯಾರಾದ್ರೂ ಒಂದ್ ಮಿಸ್ ಮಾಡಿದ್ರು ಅಂದ್ರೆ ಅದಕ್ಕೆ ತಲೆದಂಡ ಕಟ್ಟಬೇಕಾಗಿರೋ ಈ ಅಧಿಕಾರಿ ವರ್ಗದವರು. ಒಬ್ಬ ಇಂಜಿನಿಯರ್ ಕಟ್ಬೋದು, ಒಬ್ಬ ಪಿ ಡಿ ಒ ಕಟ್ಬೋದು, ಯಾರೋ ಒಬ್ಬ ಲೈನ್ ಡಿಪಾರ್ಟ್ಮೆಂಟ್ ಇವರು ತೋಟಗಾರಿಕೆ ಇಲಾಖೆ ಕಟ್ಬೋದು ಸರ್. ಆದ್ರೆ ಇವ್ರುಗಳು ಯಾರು ಅನ್ನೋ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಒಂದ್ ಕಳಿಸ್ತಾರೆ ಐದು ದಿನಕ್ಕೆ ನೀವು ಮಾಡಿ ಅಂತ, ಇವರು ಬರ್ತಾರೆ, ಇವ್ರು ಕಳ್ತಾ ಬಿಟ್ರೆ ಬೇರೆ ಏನು ನೋಡಲ್ಲ, ಬೇರೆ ಏನು ಮಾತಾಡಿಲ್ಲ ಇವರು. ನನ್ನೂರಲ್ಲಿ ಕೆಲಸ ಮಾಡಿ ಕಳೆದ ತಿಂಗಳಲ್ಲಿ ಕೆಲಸ ಆಗಿರೋದು ಇಲ್ಲಿವರೆಗೂ ಪೇಮೆಂಟ್ ಬಂದಿಲ್ಲ. ಆ ರೈತರೆಲ್ಲ ಅವ್ರ ಕೆಲಸಗಾರರೆಲ್ಲ ಬಂದಿದ್ದಾರೆ, ನಮಗೆ ಇನ್ನೂ ಪೇಮೆಂಟ್ ಬಂದಿಲ್ಲ, ನಾವೇನ್ ಮಾಡ್ಬೇಕು? ಕಾಲುವೆ ತಕ್ಕೊಂಡಿದ್ದಾರೆ, ತೆಗ್ದಿದ್ದು ಎತ್ತ ಹಾಕಿದ್ದಾರೆ, ಎಲ್ಲ ಆಗಿದೆ, ಪೇಮೆಂಟ್ ಬಂದಿಲ್ಲ, ಯಾರನ್ನ ಕೇಳ್ಬೇಕು? ಕೆಲಸ ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ಸಿದೀವಿ ಸರ್, ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಿದ್ದೀವಿ, ಅದ್ರ ದುಡ್ಡು ಬಂದಿಲ್ಲ. ಮಂಜಣ್ಣರಂತರನ್ನ ಕಾಂಟ್ರಾಕ್ಟ್ ಆಗಿ ತಗೊಂಡಿರ್ತೀವಿ, ಅವ್ರಿಗೆ ನಾವು ನಮ್ಮೂರ್ದು ಹಿಂಗೆ ಏಳ್ಗೆ ಆಗ್ಬೇಕು ಸರ್, ನೀವು ಕಾಂಟ್ರಾಕ್ಟರ್ ಇದ್ರಿ, ದಯವಿಟ್ಟು ನಮ್ದೊಂದು ಈ ಕೆಲಸ ಮಾಡಿ ಅಂತ ಹೇಳಿ ಅವ್ರಿಗೆ ಅಂದಾಗ ಅವ್ರ ಆಯ್ತು ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸ್ತೀವಿ ಅಂತ ಅವರು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಸರ್ ಆ ಟೈಮಲ್ಲಿ.
ಒಂದೇ ಒಂದೇ ಎರಡು ನಿಮಿಷ ಬಿಟ್ಟು ಮಾತಾಡ್ತೀನಿ.
ಅವ್ರಿಗೇನು ಒಪ್ಸಿ ಮಾಡಿರ್ತೀವಿ ಸರ್, ಹತ್ತು ತಿಂಗಳಿಂದ ಇನ್ನೂ ಪೇಮೆಂಟ್ ಕೊಟ್ಟಿಲ್ಲ. ಇದನ್ನ ಯಾರಿಗೆ ಕೇಳಬೇಕು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಇನ್ನೂ ಕಾಡ್ತಾ ಇದೆ. ಇದಕ್ಕೆ ಜಿ ಎಸ್ ಟಿ, ರಾಯಲ್ಟಿ, ಅದು ಇದು ಹಾಳ ಮೂಳ ಅಂತ ಹೇಳಿ ಐದ್ ಲಕ್ಷದಲ್ಲಿ ಮೂರ್ ಲಕ್ಷ ಹೋಗೇ ಬಿಡುತ್ತೆ. ಎರಡ್ ಲಕ್ಷದಲ್ಲಿ ಕ್ವಾಲಿಟಿ ಕೆಲಸ ಕೇಳ್ತಾರೆ. ಯಾರ್ ಕೆಲಸ ಮಾಡ್ಬೇಕು? ಇದು ಲೈವ್ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಸರ್. ಇದು
ಅದೆಲ್ಲ ನೀವು ರೈಸ್ ಮಾಡಿರೋದೆಲ್ಲ ಗಂಭೀರವಾದ ಸಮಸ್ಯೆಗಳೇ ಹೇಳಿ.
ಇದೇ ಉದ್ದೇಶಕ್ಕೆ ಇವ್ರಿಗೆ ಹೇಳ್ತಾ ಇದ್ದೀನಿ ಸರ್. ಇವರು ಯಾರೋ ಕೋಆರ್ಡಿನೇಟರ್ ಇದ್ದಾರೆ, ಇವ್ರು ರಮೇಶ್ ಅವರಿಗೂ ನಾನು ಮೊನ್ನೆ ಹೇಳಿದ್ದೆ, ನಿಮ್ಮ ಐಡೆಂಟಿಟಿ ಇಲ್ಲ, ನೀವು ಹದಿನೈದು ವರ್ಷದಿಂದ ಕೆಲಸ ಮಾಡೋರು ಒಂದು ಕರ್ಕೊಂಡ್ ಬರ್ತೀರಿ, ಯಾವ್ದೋ ಒಂದು ಕಡತ ಪರಿಶೀಲನೆ ಮಾಡ್ತೀರಿ, ಹೋಗ್ತೀರಿ ಅಂತ ಹೇಳಿ. ಸೊ ನಾನು ಅವಾಗ್ಲೇ ಬೆಂಕಿ ಹಚ್ಚೋ ಕೆಲಸ ಅಂದ್ರೆ ಅದೇ ಸರ್ ನಾನು ಹೇಳಿದ್ದು. ಬರೀ ಆಗಿರೋದಷ್ಟೇ ತೆಗಿತಾರೆ ಅವರು, ಇನ್ನು ಉಳಿದಂತ ವಿಷಯಗಳನ್ನ ಇವ್ರು ಚರ್ಚೆನೂ ಮಾಡಲ್ಲ. ಇವ್ರಿಗೂ ಗೊತ್ತಿದೆ ಇಲ್ಲೋ ನನಗೆ ಗೊತ್ತಿಲ್ಲ. ಸಾಮಾಜಿಕ ಪರಿಶೋಧನೆ ಮಾಡೋದೇನಿದೆ ಅಲ್ಲ, ಇವರಿಗೆ ಸರಿಯಾಗಿ ಗೊತ್ತಿದೆ ಇಲ್ಲ ನನಗೆ ಗೊತ್ತಿಲ್ಲ. ಇವ್ರನ್ನ ಬಂದ ತಕ್ಷಣ ಕೇಳೋದಷ್ಟೇ, ಫೈಲ್ಗಳೇನೇನು, ಉದ್ಯೋಗ ಖಾತ್ರಿಲಿ ಎಷ್ಟು ಕೆಲಸ ಆಗಿದೆ, ನರೇಗಾದಲ್ಲಿ ಎಷ್ಟು ಕೆಲಸ ಆಗಿದೆ, ದುಡ್ಡು ಎಷ್ಟು ಬಂತು, ದುಡ್ಡು ಎಷ್ಟು ಖರ್ಚು ಮಾಡಿದೆ, ಅಷ್ಟಕ್ಕೆ ಸೀಮಿತ ಆಗ್ತಾರೆ.
ಅಷ್ಟು ಅಷ್ಟಕ್ಕಷ್ಟೇ ಸೀಮಿತ ಅವರು.
ಉದ್ಯೋಗ ಖಾತ್ರಿ ಕೆಲಸ ಮಾಡೋರು ಎಷ್ಟು ಜನ ಇದ್ದಾರೆ, ಅವ್ರ ಪರಿಸ್ಥಿತಿ ಏನು, ಅವ್ರಿಗೇನ್ ತೊಂದರೆ ಆಗಿದೆ, ಅವ್ರಿಗೇನ್ ಫೆಸಿಲಿಟಿ ಇದೆ, ಅದು ಯಾವ್ದು ಕೇಳಿಲ್ಲ. ಟೋಟಲಿ ಈ ಸಾಮಾಜಿಕ ಪರಿಶೋಧನೆ ಅನ್ನುವಂಥದ್ದೇ ಎಲ್ಲ ಒಂದಿಷ್ಟು ಆ, ನನ್ಗೂ ನಿಮಗೂ ಕಮಿಟ್ಮೆಂಟ್ ಆಗುವಂತ ಒಂದು ವ್ಯವಸ್ಥೆ ಆಗ್ತಾ ಇದೆ ಅಂತ ಸರ್.
ಇದು ಮೊದಲು ಹಂಗೆ ಇತ್ತು, ಮೊದಲು ಹಂಗೆ ಇರಲಿಲ್ಲ ಅದು. ಇವರು ಈಗ ಬಂದು ಕೋಆರ್ಡಿನೇಟರ್ ಏನಿದ್ದಾರೆ, ಕೋಆರ್ಡಿನೇಟರ್ ಬಂದು ಲೇಬರ್ಸ್ ಮಾತಾಡಿಸ್ಬೇಕು ಕೆಲವರು.
ಈಗ ಒಬ್ರು ಬಟ್ ಹೇಳ್ತಿರೋದು ಇವ್ರು ಯಾರು, ಐಡೆಂಟಿಟಿ ಏನು, ಇವರೇ ಸೋಷಿಯಲ್ ಐಡೆಂಟಿಟಿ ಬಂದ್ರ ಅನ್ಲಿಕ್ಕೆ ಸರ್ಕಾರ ಕೊಟ್ಟಿರೋದು ಆದೇಶ ಏನಾರು ಇದೆಯಾ, I D card ಇದೆಯಾ, ಇವ್ರು ಯಾರು, ಏನಾದ್ರು ಫೈಲ್ ಮಿಸ್ಟೇಕ್ ಆಯ್ತು, ನಾಳೆ ಪಿ ಡಿ ಒ ಇಂಜಿನಿಯರ್ ತಲೆದಂಡ ಹಾಕೈತಿ, ಇವ್ರ ಅದು ಚೇತನ್ ಪ್ರಶ್ನೆ.
ರೈಟ್ ರೈಟ್
ಅದು ಇದು ಪಾಲಿಸಿ ಮ್ಯಾಟ್ರ್. ಡೆಫಿನೆಟ್ಲಿ ಇಡೀ ಸ್ಟೇಟ್ ಅಲ್ಲೇ ಇದು ಇಶ್ಯೂ ಆಗುತ್ತೆ. ಚೇತನ್ ಹೇಳ್ತಿರ್ತಕ್ಕಂಥದ್ದು ಇಂಪ್ಲಿಮೆಂಟ್ ಆಯ್ತು ಅಂದ್ರೆ ಇಡೀ ಸ್ಟೇಟ್ ಅಲ್ಲಿ ಇವ್ರಿಗೆ ಒಂದು ರೆಕಗ್ನೈಸೇಷನ್ ಸಿಗುತ್ತೆ. ಇಂತಿಂತರು ಸೋಷಿಯಲ್ ಆಡಿಟ್ ಅಲ್ಲಿ ಮಾಡ್ತಕ್ಕಂಥ ಸೋಷಿಯಲ್ ಆಡಿಟ್ ಕೋಆರ್ಡಿನೇಟರ್, ಅವ್ರಿಗೊಂದು ನೇಮಕಾತಿ ಆದೇಶ, ಇವ್ರಿಗೆ ಆದೇಶ ಇದಾವೆ, ರಮೇಶ್ಗೆ ಆದೇಶ ಇದೆ. ಆದ್ರೆ ಉಳಿದಿರ್ತಕ್ಕಂಥ ಹುಡುಗರು ಏನಿದ್ದಾರೆ ಅಂತಂದ್ರೆ ಅವ್ರಿಗೆ ದಿನಕ್ಕೆ ಅವ್ರಿಗೆ ಕೆಲಸ ಮಾಡಿದ್ರು ಅಂದ್ರೆ ಲೇಬರ್ಗೆ ಹೆಂಗ್ ಕೂಲಿ ಕೊಡ್ತಾರೆ ಹಂಗ್ ಕೂಲಿ ಕೊಡ್ತಾ ಇದಾರೆ. ಅವ್ರಿಗೆ ಮಂತ್ಲಿ ಫಿಕ್ಸ್ ಸ್ಯಾಲ್ರಿನೂ ಅದು ಇದು ಇಲ್ಲ. ಆತ ಕೇಳಿದ್ದು ಒಳ್ಳೇದೇ ಇದೆ, ಸರಿನೇ ಇದೆ. ಅವರಿಗೆ ಒಂದು ನೇಮಕಾತಿ ವಿಧಾನ ಬರ್ಬೇಕು. ಒಂದು ತಾಲೂಕಿಗೆ ಎಷ್ಟು ಜನ ಇಂಜಿನಿಯರ್ಗಳು, ಇಪ್ಪತ್ತು ಜನ ಅದಾರ ಅವರು, ಅವ್ರಿಗೊಂದು ಅಪಾಯಿಂಟ್ಮೆಂಟ್ ಆರ್ಡರ್ ಇರುತ್ತೆ, ಅವ್ರಿಗೊಂದು I D card ಇರುತ್ತೆ, ಅವ್ರಿಗೊಂದು ಐಡೆಂಟಿಟಿ ಇದೆ, ಲಾಗಿನ್ ಇದೆ. ಬಟ್ ಈ ಹುಡುಗರುಗಳಿಗಿಲ್ಲ. ಹೆಂಗಾಗಿದ್ದಾರೆ ಅಂತಂದ್ರೆ ದಿನಗೂಲಿ ನೌಕರ ಆದಂಗೆ ಆಗಿದ್ದಾರೆ ಅವರು. ಅವ್ರಿಗೊಂದು ನೇಮಕಾತಿ ಆಗ್ಲಿ, ಅವ್ರಿಗೊಂದು ಫಿಕ್ಸ್ ಸ್ಯಾಲ್ರಿನೂ ಆಗಿರ್ಲಿ, ಅವ್ರಿಗೊಂದು ಕಾರ್ಡ್ ಕೊಡ್ಲಿ, ಅಟ್ಲೀಸ್ಟ್ ನಾವು ಸೇರ್ಕೊಂಡಿದೀವಿ. ಈಗ ಏನಾಗಿದೆ, ಕೋಆರ್ಡಿನೇಟರ್ ಇವನ್ ವಿಶ್ವಾಸದಲ್ಲಿ ಇರೋ ತನಕ ಅವ್ರು ಎಂಟು ಜನ ಕೆಲಸ ಮಾಡ್ತಾರೆ. ಇವನಿಗೆ ಏನಾದ್ರು ವಿಶ್ವಾಸ ಇಲ್ಲ, ನೀನ್ ಹೋಗಮ್ಮ ಅಂತಂದ್ರೆ ಅವ್ರು ಹೋಗ್ತಿರ್ಬೇಕು. ಅವ್ರಿಗೆ ಕೇಳಲಿಕ್ಕೆ ಯಾವುದೇ ಲೀಗಲಿ ಅಧಿಕಾರನೇ ಇರಲ್ಲ. ನೀನ್ ಇವತ್ ಬೇಡ ಅಂದ್ರೆ ಬರಂಗಿಲ್ಲ, ಇವತ್ ಬಾ ಅಂದ್ರೆ ನೀನ್ ಬರ್ಬೇಕು. ಸೊ ಹಂಗಾಗಿ ಅವ್ರಿಗೊಂದು ಬೇಸ್ ಸಿಗ್ಲಿ, ಅವ್ರಿಗೊಂದು ಸ್ಟ್ರೆಂತ್ ಸಿಗ್ಲಿ ಅಂತಕ್ಕಂಥ ಕನ್ಸರ್ನ್.
policy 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 ಮಾಡಿ
ಅದು ಪಾಲಿಸಿ ಮ್ಯಾಟ್ರು. ನೀವು ರಾಜ್ಯ ಸಂಘದಲ್ಲೂ ಕೂಡ ಇರೋದ್ರಿಂದ ಅಲ್ಲಿ ಕಮಿಷನರ್ ಹತ್ರ ಮಾತಾಡಿ ಅವ್ರಿಗೊಂದು ನೇಮಕಾತಿ ವಿಧಾನ ಮಾಡಿ ಅವ್ರಿಗೊಂದು ಏನ ಒಂಚೂರು ಮಂತ್ಲಿ ಸ್ಯಾಲ್ರಿ ಗೌರವಧನ. ಈಗ ನಮ್ಮ ಲೈಬ್ರರಿಗಳಿಗೆ ಕೊಡ್ತಾರೆ, ನಮ್ಮ ನೀರ್ಗಂಟುಗಳಿಗೆ ಕೊಡ್ತಾರೆ, ಹಂಗ we are ಪಿಗಳು ಗೌರವಧನ ಕೊಡಿ, ದಿನಗೂಲಿ ಬೇಡ. ಆ ತರದಲ್ಲಿ ನೀವು ಸಂಘದಿಂದ ಅಲ್ಲಿ ಮಾತಾಡಿದ್ರೆ ಯೂಸ್ಫುಲ್. ಇಲ್ಲೇನ್ ಗೊತ್ತಾ, ನಾವೀಗ ಏನೋ ನೀನ್ ಕೇಳಿ ಪ್ರಶ್ನೆಗೆ ನನ್ನಂತದಲ್ಲಿ ನಾನೇನ್ ಸಮಜಾಯಿಸಿ ಕೊಡ್ಬೋದು ಅದನ್ನ ಕೊಡ್ಬೋದು ಅಷ್ಟೇ ಚೇತನ್. ಇದು ನಿಜವಾಗ್ಲೂ ಅವ್ರಿಗೆ ಯಾವಾಗ ಯೂಸ್ ಆಗುತ್ತೆ ಅಂದ್ರೆ
ಸರ್, ಒಂದ ಒಂದೇ ಕೆಲಸ. ಅವಾಗ ಏನಾಗುತ್ತೆ ಅಂದ್ರೆ ಏನಂತ ನಾವು ನಾವು ಇದನ್ನ ಪ್ರತಿನಿಧಿ ತಗೊಂಡು ಅವ್ರು ಏನ್ ಮಾಡ್ತಾರೆ ಅಂತ ಅದನ್ನ ಪಂಚಾಯತಿ ಮೇಲೆ ಹೊರಸ್ತಾರೆ ಹೊರತು ಸರ್ಕಾರದಿಂದ ಏನು ಕಳ್ಕೊಳ್ಳಲ್ಲ. ಮತ್ತು ಪಂಚಾಯತಿ ಒಳಗೆ ಯಾವ್ದಾರ ಯಾವ್ದಾರ ಯೋಜನೆ ಒಳಗೆ ಅದನ್ನ ಕಟ್ ಮಾಡಿ ಕಟ್ ಮಾಡಿ ಕೊಡ್ರಿ ಅಂತಾರೆ.
ದುಡ್ಡು ಹಾಕಿದ್ರೆ ಮಾಡ್ರಿ ಕೊಡ್ರಿ ಅಂತ.
ಅಷ್ಟೇ ಮಾಡಿ ಹಿಂದೆ ಈ ಹಿಂದೆಲ್ಲ ಬಹಳಷ್ಟು ಬಹಳಷ್ಟನ್ನ ಅಂತ ನೋಡಿದೀವಿ ನಾವು. ಈಗ ಏನ್ ಮಾಡ್ತಾರೆ, ನಾವು ಇದು ಬಿಗಿ ಹಿಡ್ಕೊಂಡು ಕುತ್ಕೊಂಡು ತಕ್ಷಣ ನಿಮ್ ಪಂಚಾಯತಿ ಒಳಗೆ ನಿಮ್ ಪಂಚಾಯತಿ ಕೆಲಸ ಮಾಡ್ತಾನೆ, ಆಯಾ ಪಂಚಾಯತಿ ಅವರು ಇಷ್ಟೊಂದು ಬರ್ಸ್ರಿ ಅಂತ.
ಈಗ ಎಕ್ಸಾಂಪಲ್ ಕಸ ವಿಲೇವಾರಿ ಘಟಕಕ್ಕೆ ನಮಗೆ ತಿಂಗಳಿಗೆ ಮೂವತ್ತು ಸಾವಿರ ಖರ್ಚು ಬರ್ತಾ ಇತ್ತು. ಒಂದ್ ರೂಪಾಯಿ ಅನುದಾನ ಅಲ್ಲಿ ಮೆಂಬರ್ ಆಗಿದೆ, ಮೂವತ್ತಾರು ಸಾವಿರ ಖರ್ಚು ಬರುತ್ತೆ.
ಮೂವತ್ತಾರು ಮೂವತ್ತಾರು ಮೂವತ್ತಾರು.
ಒಂದು ರೂಪಾಯಿ ಕೂಡ ನಮಗೆ ಗೌರ್ಮೆಂಟ್ ಇಂದ ಅನುದಾನ ಬರ್ತಾ ಇಲ್ಲ. ಫೀಸ್ ಕಲೆಕ್ಟ್ ಮಾಡ್ಬೇಕು. ಹೆಚ್ಚು ಕಡಿಮೆ ಎರಡು ವರ್ಷದಿಂದ ನನ್ನ ಇರೋ ಲೆಕ್ಕ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ಅಷ್ಟೇ ಕಲೆಕ್ಟ್ ಆಗಿದೆ. ಅದನ್ನ ಏನ್ ಮಾಡ್ತೀವಿ, ವರ್ಗ ಒಂದ್ರಲ್ಲಿ ವಸೂಲಾಗೋ ದುಡ್ಡಲ್ಲೋ ಇಲ್ಲ ಹದಿನೈದನೇ ಹಣಕಾಸಲ್ಲೋ ಇದ್ರಲ್ಲಿ ಏನೇನು ಅಡ್ಜಸ್ಟ್ ಮಾಡ್ಕೊಂಡು, ನೀವು ಈಗ ಚರಂಡಿ ಕ್ಲೀನಿಂಗ್ ಒಂದು ತೊಂಬತ್ತೆಂಟು ಅಂತ ಕೇಳಿದ್ವಿ. ಆ ಒಂದು ತೊಂಬತ್ತೆಂಟನ್ನು ನಾವು ಚರಂಡಿ ಕ್ಲೀನಿಂಗ್ ಕೊಟ್ಟಿಲ್ಲ. ಅದ್ರಲ್ಲಿ ಮತ್ತೆ ದುಡ್ಡು ಮೂವತ್ ಸಾವಿರ ನಲವತ್ ಸಾವಿರನ ಆಫ್ the record ನಾವು ಘಟಕದವ್ರಿಗೆ ಕೊಟ್ಟಿದ್ವಿ. ಅದ್ನ ಇಲ್ಲಿ ಹೇಳಕ್ ಬರಲ್ಲ, ನಾವ್ ಹೇಳಿಲ್ಲ ಅಷ್ಟೇ.
ಏನ್ರಿ ಈಗ ಇವರು ಆಡಿಟ್ ಮಾಡಕ್ಕೆ ಗೌರ್ಮೆಂಟ್ ಎಂಪ್ಲಾಯ್
ಅಲ್ಲ, ಅದೇ ಅವ್ನ್ ಕೇಳ್ತಾರೆ, ಅವ್ರಿಗೆ ಏನಾರು ಒಂದು ಬೇಸ್ ಕೊಡಿ.
ಅದಕ್ಕೆ ಈಗ ಈಗ ಆಗೈತೆ ಅನ್ಕ ಅದು ಮುಂದೆ ಆಗೈತೆ ಅಂತ ಏನ್ ಬೇಕಿತ್ತು?
ಇವ್ರು ಇದಾರೆ, ಇವ್ರು ಇವ್ರ ಕೈಗೆ ಆಗತ್ತೆ.
ಇವ್ರು ಇದಾರೆ, ಅವ್ರು ಎಂಪ್ಲಾಯ್ ಅಲ್ಲಲ್ಲ, ಅವ್ರು ಎಂಪ್ಲಾಯ್ ಅಲ್ಲಲ್ಲ.
ಈಗ
ಜಿಲ್ಲಾ ಪಂಚಾಯತಿಯಿಂದ ಅನುಮೋದನ ಇದೆ ಕ್ಯಾಲೆಂಡರ್ ಪ್ರಕಾರ ನಮ್ಮ ಹೆಸರು ಇರುತ್ತೆ, ಅದರಲ್ಲಿ ನೋಡಲ್ ಅಧಿಕಾರಿಗಳ ಪತನಾಮ ಇರ್ತದೆ, ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಆ ಕ್ಯಾಲೆಂಡರ್ ಅಲ್ಲಿ ನಂಬರ್ಸ್ ಇರುತ್ತೆ, ಎಷ್ಟು ಜನ ಬರ್ತಾರೆ ಅಂತೇಳಿ ಅವ್ರ ಹೆಸರು ಇರಲ್ಲ. ಅದಕ್ಕೆ ನಾವು ಪ್ರತಿ ವರ್ಷ ಅವ್ರಿಗೆ ತರಬೇತಿಯನ್ನ ಕೊಟ್ಟು ನಾವು ಇವ್ರನ್ನ ಪಂಚಾಯತಿಗಳ ಆ ಕ್ಯಾಲೆಂಡರ್ ಪ್ರಕಾರ ಎಲ್ಲೆಲ್ಲಿದೆ ಅಲ್ಲಿ ಕಳಿಸ್ಕೊಡ್ತೀವಿ.
ಅಲ್ಲ ಸರ್, ನಿಮ್ದು ಹೇಳ್ತಾ ಇರೋದು
ಇವ್ರಿಗಿದೆ,
ನಮಗಿದೆ.
ನಿಮ್ದಿದೆ.
ಹ್ಮ್
ಇವ್ರಿಗೆ ಆರ್ಡರ್ ಇದೆ, ಇವ್ರಿಗೆ I D card ಇದೆ, ಇವ್ರಿಗೆ ಎಂಪ್ಲಾಯ್ನೇ ಅವರು.
I D card ಇದ್ರೆ ಹಾಕೊಳ್ರಿ ಸರ್, ಗೊತ್ತಾಗ್ತತೆ.
ಹಾ, ಇವ್ರದ್ದು ತೊಂದ್ರೆ ಇಲ್ಲ, ಇವ್ರದ್ದು ಇದೆ. ಬಟ್ ಇವ್ರ ಕೆಳಗಡೆಗೆ ಎಂಟು ಜನ ಇವ್ರಿಗೆ ಸಪೋರ್ಟಿಂಗ್ ಕಳಿಸ್ತಾರೆ.
ಹ್ಮ್
ಯಾಕಂದ್ರೆ ಈತ ನೂರ ನಮ್ಮ ಹೆಚ್ಚು ಕಡಿಮೆ ನೂರ ಹತ್ತೊಂಬತ್ತು ಕಡ್ತಾ ಇದಾವೆ.
ಈಗ ಅಲ್ಲ, ಇವ್ರು ಕೆಳ ಕೆಳಗಡೆ ಕೆಲಸ ಮಾಡೋದು ಏನಾದ್ರೂ ಮಿಸ್ ಆತು, ಮಿಸ್ ಆದಾಗ ಅವ್ರು ತೆಗೆದ್ಬಿಟ್ಟಿರ್ತೀರಿ.
ಹಾ, ಇವ್ರ ಹೊಣೆಗಾರಿಕೆ ಅವಾಗ ನಾವ್ ಇವ್ರಿಗೆ ಕೇಳ್ತೀವಿ.
ಈಗ ಅದೇ ಅದನ್ನೇ ಈಗ ಅವ್ರನ್ನ ಚೇತನ್ ಕೇಳಿದ್ದು ಅದೇ ವಿಷಯನೇ.
ಹಾ, ಚೇತನ್ ಕೇಳ್ತಿರೋದು ನಾವ್ ಅವಾಗ ಏನ್ ಮಾಡ್ತೀವಿ ಅಂದ್ರೆ, ರಮೇಶ್ ನೀನ್ ಯಾರು ಕರ್ಕೊಂಬಂದಿದ್ದು ಗೊತ್ತಿಲ್ಲಪ್ಪ, ನಮ್ ಕಡತ ಕೊಡು ಅಂತ ನಾವ್ ರಮೇಶನೇ ಕೇಳೋದು. ನಾವ್ ರಮೇಶ್ಗೆ ಕಡತ ಹ್ಯಾಂಡ್ ಓವರ್ ಕೊಡಕ್ಕಾರ ನಾವ್ ಲೆಕ್ಕ ಹಾಕಿ ಕೊಡ್ತೀವಿ. ನನ್ನ ನೂರ ಹತ್ತೊಂಬತ್ತು ಕಡ್ತಾ ಇದಾವೆ ಅಂತ ಫಸ್ಟ್ ಬಂದ ದಿನಕ್ಕೆ ಪೂರ್ವಭಾವಿ ಮೀಟಿಂಗ್ ಮಾಡಿಬಿಟ್ಟು ನನ್ನ ಇಷ್ಟು ಕಡ್ತಾ ಇದಾವೆ ಅಂತ ಹೇಳ್ಬಿಟ್ಟು ಹ್ಯಾಂಡ್ ಓವರ್ ಕೊಡ್ತೀವಿ. ಇವನ್ ಜವಾಬ್ದಾರಿ. ವಾಪಸ್ ಹೋಗಾರೆ ಇವ್ ನಮಗ್ ಕೊಟ್ಟೋಗ್ಬೇಕು. ಅದ್ರಲ್ಲಿ ಅವ್ರು ಯಾರೇ ಮಿಸ್ಟೇಕ್ ಮಾಡಿದ್ರು ನಾವ್ ಇವತ್ತನ್ನೇ ಕೇಳೋದು, ಈತನೇ ಹೊಣೆಗಾರಿಕೆ. ಅದಕ್ಕೆ ಈತ ಒಬ್ಬನೇ ಮಾಡಕ್ಕಾಗಲ್ಲ ಅನ್ನಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಎಂಟು ಜನ ಕೊಟ್ಟಿದ್ದಾರೆ. ಎಂಟು ಜನ ಯಾಕೆ ಇಲ್ಲಿ ಕಾಮಗಾರಿ ಜಾಸ್ತಿ ಅದ ಅನ್ನೋ ಕಾರಣಕ್ಕೆ ಇಲ್ಲಿ ಜಾಸ್ತಿ ಜನ ಕೊಡ್ತಾರೆ. ಬೇರೆ ಕಡೆಗೆ ಇಬ್ರು ಮೂವರು ಅಷ್ಟೇ ಕೊಡೋದು, ಏನು ಇರ್ಲದೆ ಅವ್ರ ಕಾಲಕ್ಕೆ ಅಷ್ಟು ಕೊಡ್ತಾರೆ. ಬಟ್ ಅವ್ರಿಗೊಂದು ಐಡೆಂಟಿಟಿ ಇರ್ಲಿ ಅನ್ನೋದು ಚೇತನ್ ಹೇಳ್ತಾ ಇರ್ತಕ್ಕಂಥದ್ದು ಪ್ರಶ್ನೆ. ಅದು ವ್ಯಾಲಿಡ್ ಇದೆ. ನೀನ್ ನನ್ನ ಹತ್ರ ಅವ್ರು ಫೋನ್ ಮಾಡಿದಾಗ್ಲೂ ನಾನು ಅದನ್ನೇ ಹೇಳಿದೆ, ನೀನ್ ಕೇಳಿದ್ ವ್ಯಾಲಿಡ್ ಇದೆ, ಬಟ್ ವೇದಿಕೆ ಇದಲ್ಲ ಅಂತ ಹೇಳಿದೆ.
ಸರ್ ಖಂಡಿತ.
ಅದೇ ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ನಿನ್ನೆ ನನಗೆ ಒಂದು ಪತ್ರನ ಕೊಟ್ಟಿದ್ದಾರೆ, ನಮ್ಗೆ I D card ಬೇಕಂತೇಳಿ. ಅದಕ್ಕೆ ಸಂಬಂಧಪಟ್ಟ ನಾವು ಜಿಲ್ಲಾ ಪಂಚಾಯತಿ ಮತ್ತು ನಮ್ಮ ನಿರ್ದೇಶನಾಲಯಕ್ಕೆ ಗಮನಕ್ಕೆ ತಂದು ಅದು ಮುಂದಿನ ದಿನಗಳಲ್ಲಿ ಅವ್ರಿಗೆ I D card ವಿತರಣೆ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಈಗ ನೀವು ಹೇಳಿದ್ರಲ್ಲ ಈಗೆಲ್ಲ ಇಷ್ಟು ದುಡ್ಡು ಖರ್ಚಾಗಿದೆ ಅಂತ ಹೇಳಿ, ಬಟ್ ನಮ್ ಬರ್ದಿರೋ ದುಡ್ಡಿಗೆ ಯಾರು ಹೊಣೆಗಾರರು ಅದನ್ನ ಹೇಳಿ, ಆ ದುಡ್ಡು ಯಾವಾಗ ಕೊಡ್ತೀರ ಅದನ್ನ ಹೇಳಿ. ನೀವು ಕೇವಲ ಹಣ ಖರ್ಚು ಮಾಡಿರೋದ್ರಲ್ಲಿ ಅದನ್ನ ಹಿಂಪಡೆಯೋದ್ರಲ್ಲಿ ಮಾತ್ರ ರಿಪೋರ್ಟ್ ಗಳನ್ನ ಹಾಕ್ತಾ ಇದ್ದೀರಾ.
ಏನಾದ್ರೂ ನಮ್ಮ ಪಂಚಾಯತಿಗಳಲ್ಲಿ ಏನಾದ್ರೂ ಈಗ ಈ ಕಾಮಗಾರಿ ಆಗಿಲ್ಲ, ಇಷ್ಟು ದುಡ್ಡು ವಾಪಸ್ ಕಟ್ಟಬೇಕು ಅಂತಂದ್ರೆ ಕಟ್ಟಿಸ್ತೀರಿ ನೀವು, ಅದನ್ನ ವಾಪಸ್ ಸರ್ಕಾರ ಕಟ್ಟಲೇಬೇಕು ಅಂತ ಆದೇಶ ಮಾಡ್ತೀರಿ.
ಅದೇ ಇದೆ ಆದೇಶ
ಅದೇ ನಿಮ್ಮ ನಿಮ್ಮ ಹೆಸರ ಮೇಲೆ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಅವ್ರು ಕಟ್ಲೇಬೇಕು, ಅನಿವಾರ್ಯ ಕಟ್ಲೇಬೇಕು. ಅವ್ರು ಸ್ಯಾಲ್ರಿ ಕಟ್ತಾರೆ, ಎಲ್ಲಿ ಕಟ್ತಾರೆ ಗೊತ್ತಿಲ್ಲ, ದುಡ್ಡು ಕಟ್ಬೇಕು. ಈಗ ಬಂದಿಲ್ಲ ಆ ದುಡ್ಡು, ಆ ದುಡ್ಡಿಗೆ ಯಾರು ಹೊಣೆಗಾರ?
ನೀವೊಂದು ರಿಪೋರ್ಟ್ ಮಾಡ್ಬೋದಾ?
ಯಾವುದು
ಬಂದಿಲ್ಲ, ಬರ್ದೆ ಬರ್ದೆ ಹೋಗಿದ್ದಕ್ಕೆ ರಿಪೋರ್ಟ್ ಮಾಡಿ
ಪೇಮೆಂಟ್ ಬರುತ್ತೆ ಅದು. ಈಗ
ಪ್ರೇಮ ಬರುತ್ತೆ, ಬರ್ದೆ ಹೋಗಿದ್ದಕ್ಕೆ ನೀವೇನಾದ್ರೂ ರಿಪೋರ್ಟ್ ಮಾಡ್ಬೋದಾ? ನಿಮ್ಗೆ ಏನಾದ್ರು ಅವಕಾಶ ಅವಕಾಶ ಇದೆಯಾ?
ನಾವು ಪ್ರೊಸೀಡಿಂಗ್ ಅಲ್ಲಿ ನಾವು ಪ್ರೊಸೀಡಿಂಗ್ ಅಲ್ಲಿ ಯಾವ ಕಾಮಗಾರಿ ಹಣ ಪೇಮೆಂಟ್ ಆಗಿಲ್ಲ ಅದನ್ನ ಮತ್ತೆ ಅದನ್ನ ರೆಕಾರ್ಡ್ ಮಾಡಿ ಅದನ್ನ ನಾವು ವರದಿಯನ್ನ ಕೊಡ್ತೇವೆ.
ಆಕ್ಚುಲಿ ಎನ್ ಎಂ ಆರ್ ವಿಚಾರದಲ್ಲಿ ಏನಾಗುತ್ತೆ ಅಂದ್ರೆ ಗಂಗಣ್ಣ, ನಾವ್ ಎಂ ಐ ಎಸ್ ಮಾಡಿ ಕೂಡ್ಲೆ ನಾವು ಡಾಂಗಲ್ ಹಾಕ್ತಿವಿ. ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಲ್ಲೂ ಅದು ಪೇಮೆಂಟ್ ಡನ್ ಅಂತಲೇ ಬರುತ್ತೆ. ಬಟ್ ಅಕೌಂಟಿಗೆ ಜಮಾ ಆಗಲ್ಲ. ಅದು ಪಿ ಎಫ್ ಎಂ ಎಸ್ ಇದ್ದಾಗ ಸೆಂಟ್ರಲ್ ನವ್ರು ದುಡ್ಡು ಕೊಟ್ಟಾಗ ಅಲ್ಲಿಂದ ಹೋಗುತ್ತೆ. ನಾವ್ ಎಂಟು ದಿನದೊಳಗಡೆಗೆ ಆಗೈತೆ.
ಮತ್ತೆ ಇವ್ರ ಲೆಕ್ಕಕ್ಕೆ ಇವ್ರ ಲೆಕ್ಕಕ್ಕೆ ಇಲ್ಲಿ ಪೇಮೆಂಟ್ ಬಂದಿದೆ ಅಂತ ಆಗತ್ತೆ.
ಹ್ಮ್, ನನ್ ಲೆಕ್ಕಕ್ಕೂ ಪೇಮೆಂಟ್ ಆಗಿದೆ. ನಾನು ಡಾಂಗಲ್ ಹಾಕಿರ್ತೀನಿ, ಅಧ್ಯಕ್ಷರದ್ದು ಡಾಂಗಲ್ ಆಗಿರುತ್ತೆ. ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಲ್ಲಿ ಆಲ್ರೆಡಿ ಪೇಮೆಂಟ್ ಡನ್ ಅಂತ ಬರುತ್ತೆ. ಬಟ್ ಅವ್ರ ಸರ್ಕಾರದವರು ಆ ಎಫ್ ಟಿಗಳನ್ನ ಮತ್ತೆ ಪ್ರಯಾರಿಟಿ ಮೇಲೆ ಕ್ಲಿಯರ್ ಮಾಡ್ಕೊಂತ ಬರ್ತಾರೆ. ಅವ್ರು ಯಾವಾಗ ಕ್ಲಿಯರ್ ಮಾಡ್ತಾರೆ ಅವಾಗ ಅವ್ರಿಗೆ ಎನ್ ಎಂ ಆರ್ ಜನ ಆಗೋದು. ಅದು ವಾರನೂ ಆಗ್ಬೋದು, ತಿಂಗಳು ಆಗ್ಬೋದು. ಅದ್ರಲ್ಲೂ ಕೂಡ ಮಾ ಇಯರ್ ಸ್ಟಾರ್ಟಿಂಗ್ ಅಲ್ಲಂತೂ ಬಜೆಟ್ ದುಡ್ಡು ಬರೋವ್ರಿಗೆ ಆಗದೇ ಇಲ್ಲ.
ಮೂರ್ ತಿಂಗಳು
ಮೂರ್ ಮೂರ್ ತಿಂಗಳು ತನಕ ಆಗಿದಾವೆ. ನಮ್ ಪ್ರಕಾರ ಪೇಮೆಂಟ್ ಆಗಿರುತ್ತೆ. ಈಗ ಈ ಓದಿದನಲ್ಲ, ಅದ್ರಲ್ಲಿ ಇನ್ನೂ ಹತ್ತೊಂಬತ್ತು ಲಕ್ಷ ಸಪ್ಲೈ ಬಿಲ್ ಪೇಮೆಂಟ್ ಆಗಿಲ್ಲ. ಈ ತರ ಓದ್ಬಿಟ್ಟ ರಿಪೋರ್ಟ್ ಅಲ್ಲಿ ಮುಕ್ತಾಯ ಆಗಿದೆ, ಪೇಮೆಂಟ್ ಆಗಿದೆ ಅಂತ.
ಮುಕ್ತಾಯ ಆಗಿದೆ, ಪ್ರಗತಿಯಲ್ಲಿದೆ.
ಇನ್ನು ಇನ್ನು ನಾವು ಪೇಮೆಂಟ್ ಮಾಡಿಲ್ಲ. ಇವ್ರು ಎಂ ಐ ಎಸ್ ಆತೋದ್ ಕೂಡಲೇ ಇವ್ರ ಲೆಕ್ಕಕ್ಕೆ ಪೇಮೆಂಟ್.
ನಮ್ಗೆ ಎಂ ಐ ಆದ್ರೆ ಒಂದು ರೂಪಾಯಿನೂ ನಮಗೆ
ಆದ್ರೆ ಇವ್ರ ಲೆಕ್ಕಕ್ಕೆ ಎಂ ಐ ಎಸ್ ಆತು ಅಂದ್ರೆ ಇವ್ರದ್ದು ಪೇಮೆಂಟ್. ನಮ್ಮದು ಬ್ಯಾಂಕಿಗೆ ಜಮಾ ಆದ್ಮೇಲೆ ನಮ್ಮ ನಿಮ್ ಲೆಕ್ಕದ ಪೇಮೆಂಟ್. ಹಂಗಾಗಿ ಇದು ವ್ಯತ್ಯಾಸ ಆಗುತ್ತೆ. ಬಂದೇ ಅಲ್ಲ ಒಂದ್ ರೂಪಾಯಿ. ಅದೇನೋ ಸ್ಪರ್ಶ ಅಂತೆ ಏನೇನೋ ಮಾಡಿದ್ದಾರೆ.
ಸರ್ ಏನಾಗಿದೆ, ನಮ್ಮಲ್ಲಿ ಉದ್ಯೋಗ ಖಾತ್ರಿ ಕೆಲ್ಸಕ್ಕೆ ಹೋಗ್ತಕ್ಕಂತ ಮಕ್ಕಳಿಲ್ಲ. ಅದು ಯಾವುದೇ ಕಾರಣಕ್ಕೆ ನಮ್ಮಲ್ಲಿ ಏನೋ ಕೂಸಿನ ಮನೆಯನ್ನ ಬೇಡ ಅಂತ ನಾವು ಒಂದು ರೆಸಲ್ಯೂಷನ್ ಮಾಡ್ತೀವಿ ಸರ್ ಪಂಚಾಯತಿ ಒಳಗೆ. ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ ಸರ್, ನೀವು ನೀವು ಬಹಳ ಕಡೆ ಹೋಗಿದ್ರೆ ನಿಮಗೆ ಗೊತ್ತಿದೆ ಇದು. ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗಿರ್ತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿಡಿಯುತ್ತೆ ಅಂತೇಳಿ. ನಮ್ಮ ಊರಲ್ಲಿ ಇಲ್ಲ, ನನಗೆ ಬೇಡ, ಅದಕ್ಕೆ ಅದ್ರ ಖರ್ಚು ವೆಚ್ಚ ನಮಗೆ ಆಗಲ್ಲ, ನೀಗಿಸಕ್ಕಾಗಲ್ಲ ಅಂತ ಅದನ್ನ ಹೇಳಿದ್ರೆ ಒಬ್ಬ ಅಧಿಕಾರಿ ಹೇಳ್ತಾನೆ. ಎಂತೆಂತ ಅಧಿಕಾರಿ ಬರ್ತಾರಂದ್ರೆ ನಮ್ಮಲ್ಲಿ ಈಗ ಯಾಕೆ ಇದು ಜನಗಳ ಮುಂದೆ ಪ್ರಸ್ತಾವನೆ ಮಾಡ್ತಿದೀವಿ ಅಂದ್ರೆ, ನಮ್ಮ ಪರಿಸ್ಥಿತಿಯನ್ನ ಈ ಕಡೆ ಏನು ಬೆಕ್ಕು ನುಂಗಿದ ಅಲ್ಲ ಇಲಿ ನುಂಗಿದ ಬೆಕ್ಕು ತರ ಆಗ್ಬಿಟ್ಟಿದ್ದೀವಿ ನಾವೀಗ. ವಿಲ ವಿಲ ಒದ್ದಾಡ್ತಿದೀವಿ. ಈ ಕಡೆ ಜನಗಳಿಗೂ ಹೇಳಕ್ ಆಗ್ತಿಲ್ಲ, ಆ ಕಡೆ ಕೆಲಸ ಮಾಡಕ್ಕೂ ಆಗ್ತಿಲ್ಲ, ನಮ್ಮ ಪರಿಸ್ಥಿತಿ ಹಂಗೈತೆ ಸರ್. ಹೇಳಿದ್ರು ಬಹಳ ಅವ್ರು ಕ್ಲಿಯರ್ ಆಗಿ ಹೇಳಿದಾರೆ, ಅವರು ಓಡಾಡಕ್ ಆಗ್ತಿಲ್ಲ ರಸ್ತೆಗಳು ನಮಗೆ ಇಲ್ಲಿಂದ, ಆದ್ರೆ ಅಲ್ಲಿ ಅನುದಾನ ಇಲ್ಲ, ಯಾವ ಕಡೆಯಿಂದ ಮಾಡ್ಬೇಕು ಅನ್ನೋದು ನಮಿಗೂ ಗೊತ್ತಾಗ್ತಿಲ್ಲ. ಒಬ್ಬ ಅಧಿಕಾರಿ ಬರ್ತಾನೆ, ಅವನು ಬ್ಲೀಚಿಂಗ್ ಪೌಡರ್ ಕೊಡ್ತಾನೆ, ನಮ್ಮೂರ್ ಹೆಣ್ಮಕ್ಳಿಗೆ ಸೀರೆನು ಕಳ್ಸ, ಸಾರಿ ಸರ್ ಅವನು ಅದೊಂದು ಬಿಟ್ಟಿದ್ದ, ಬೇಕ್ ಬೇಕಾದ ಪಂಚಾಯತಿಗೆಲ್ಲ ಅವನು ಅಲ್ಲಿಂದಲೇ ಕಳ್ಸ್ಬಿಡೋನು, ಬಿಲ್ ಮಾಡ್ರಿ ಅಂತ ಹೇಳೋನು.
ಅವ್ರು ಅವ್ರು ಹೋದ್ರಲ್ರಿ ಚೇತನ್.
ಅವ್ರು ಹೋದ್ರು ಸರ್. ಇನ್ನೊಬ್ರು ಅಧಿಕಾರಿ ಬರ್ತಾರೆ, ನಾವು ರೆಸಲ್ಯೂಷನ್ ಮಾಡಿದ್ರೆ ಅದನ್ನ ಸೂಪರ್ಸೀಡ್ ಮಾಡ್ರಿ ಅಂತಾರೆ. ಜನಗಳು ಹೇಳೋ ಲೆಕ್ಕಕ್ಕೆ ಇಲ್ಲೇ ಇಲ್ಲ, ಅವ್ರೇನ್ ಹೇಳ್ತಾರೆ ಅದೇ ಫೈನಲ್ ಆಗ್ಬೇಕು ಅಂತ ಹೇಳ್ತಾರೆ.
ಅಯ್ಯ ಅಲ್ಲಲ್ಲ, ಗ್ರಾಮ ಸಭೆ ಒಳಗೆ ಗ್ರಾಮ ಸಭೆ ಒಳಗೆ ಆಗಿದ್ದನ್ನ ಸೂಪರ್ ಸೀಡ್ ಮಾಡ್ರಿ ಅಂತ
ನೀವು ಸ್ವಂತ ಖರೀದಿ ಮಾಡ್ರಿ.
ಹೌದು ಸರ್,
ಯಾ ಅದ್ಯಾರು ನೀವು ರಿಪೋರ್ಟ್ ಮಾಡ್ರಿ ಅದನ್ನ.
ಅದನ್ನೇ ಹೇಳ್ತಾ ಇದೀವಿ ನಾವು.
ಏನ್ ಸರ್?
ಒಬ್ಬ ಅಧಿಕಾರಿ ಹೆಂಗ್ ಬರ್ತಾರೆ, ಒಬ್ಬ ಅಧಿಕಾರಿ ಹಿಂಗ್ ಬರ್ತಾರೆ.
ಕೂಸಿನ ಮನೆ ಬೇಡ ಅಂತ ಹೇಳ್ಬಿಟ್ಟು
ಸರಿ ಆಯ್ತು ಸರ್, ಕೂಸಿನ ಮನೆ ಬೇಡ ಅಂತ ನಾವು ಈಗ ರೆಸಲ್ಯೂಷನ್ ಇದ್ರೊಳಗೆ ಮಾಡ್ತೀವಿ. ಮಾಡಾದ್ಮೇಲೆ ಅದಕ್ಕೆ ಸರ್ಕಾರ ಸರ್ಕಾರ ಏನಂತ ನಮ್ಗೆ ಇದನ್ನ ಕೊಟ್ಟಿದೆ, ಅಧಿಕಾರ ಕೊಟ್ಟಿದೆ. ಅದಕ್ಕೆ ಈ ಸಭೆಯಲ್ಲಿ ಏನ್ ತೀರ್ಮಾನ ಆಗುತ್ತೆ ಆ ತೀರ್ಮಾನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿಡಿಬೇಕು ಅಂತ ಇದೆ. ಆದ್ಮೇಲೆ ಇವ್ನು ಯಾರು ಅಧಿಕಾರಿ ಕೇಳೋದಕ್ಕೆ?
ಇವ್ರಿಗೆ ಒತ್ತಡ ಹಾಕ್ತಾರೆ ಸರ್, ಪಿ ಡಿ ಒ ಒತ್ತಡ ಹಾಕ್ತಾರೆ. ಪಿ ಡಿ ಅವಾಗ ಫೋನ್ ಮಾಡ್ತಾರೆ, ಬಿಟ್ಬಿಟ್ರಪ್ಪ ಏನಾಯ್ತು ನಮ್ ಪರಿಸ್ಥಿತಿ ಸರ್, ಒದ್ದಾಡಕ್ ಆಗ್ತದೆ ಅಂತಾರೆ.
ಅಲ್ಲ ಸರ್, ಇದು ಒತ್ತಡ ಹಾಕಿ ಅಂದ್ರೆ ಹೇಳ್ಬೇಕಲ್ವಾ? ಅಟ್ಲೀಸ್ಟ್ ನೀವು ಸಭೆ ಮುಂದೆ ಗಮನಕ್ಕೆ ತರ್ಬೇಕಲ್ವಾ?
ಅದು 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 ಅದ್ರ ಪರಿಸ್ಥಿತಿ ಹೆಂಗ್ ಕ್ರಿಯೇಟ್ ಆಗುತ್ತೆ ಅಂದ್ರೆ ನೌಕರಿನೇ ಉಳಿಯಲ್ಲ ಅನ್ನೋ ಪರಿಸ್ಥಿತಿ ಕ್ರಿಯೇಟ್ ಆಗ್ತದೆ.
ಅಲ್ಲ ಸರ್, ನೌಕರಿ
ನೀನ್ ಏನ್ ಮಾಡ್ತಿ ಗೊತ್ತಿಲ್ಲ, ಪೂಚಿನ ಮನೆ ರನ್ ಆಗ್ಬಿಡುತ್ತೆ.
ಸರ್ ಅವ್ರು ಆಗ್ಲೇಬೇಕು ಅಂತ ಹೇಳಿದ್ರೆ ಇಲ್ಲಿ ನಾವು ತೀರ್ಮಾನ ಮಾಡಿದ ಮೇಲೆ ತೀರ್ಮಾನದ ಆಧಾರದ ಮೇಲೆ ಅಲ್ಲ ಸರ್.
ಎಂತದಾಗಿದೆ ಅಂದ್ರೆ ಸರ್,
ಅದು ಅಧಿಕಾರಿ ಅಧಿಕಾರಿ ಏನು ಆದೇಶ ಹೊರಡ್ತಾನೋ ಅದ್ರ ಮೇಲೆ ಅಲ್ಲ, ನಾವಿಲ್ಲಿ ನಮಗೆ ಏನ್ ಬೇಕು ಅನ್ನೋ ತೀರ್ಮಾನದ ಮೇಲೆ ತೀರ್ಮಾನದ ಮೇಲೆ ತಾನೇ ಅವ್ರು ತೀರ್ಮಾನ ಇರೋದು.
ಸರ್ ಕುಂದೂರಿಂದ ಒಂದು ಇದು ಸರ್, ಒಂದು ಒಂದ್ ಏನಾಗಿದೆ ಅಂದ್ರೆ ಸರ್, ಎಂತೆಂತದಾಗುತ್ತಂದ್ರೆ ಕುಂದೂರು ಸರ್, ಇಲ್ಲಿ ನಮ್ಮ ಪಕ್ಕದ ಕುಂದೂರು, ಇಲ್ಲಿಂದ ಒಂದ್ ಎಂಟು ಕಿಲೋಮೀಟರ್ ದೂರದಲ್ಲಿದೆ ಸರ್ ಕುಂದೂರು.
ಹಾ, ಗ್ರಾಮ ಗ್ರಾಮ ಸಭೆ ಗೊತ್ತಾಗಿದೆ.
ಕುಂದೂರಿಂದ ವೆಂಕಟೇಶ್ ಅನ್ನೋ ವ್ಯಕ್ತಿ ಒಂದು ಸಂವಿಧಾನ ಪೀಠಿಕೆ ಒಂದು ಚಾರ್ಟ್ ಕಳಿಸ್ತಾನೆ ಸರ್ ಇಲ್ಲಿಗೆ. ಟ್ರಾನ್ಸ್ಪೋರ್ಟೇಶನ್ ಅಂತೇಳಿ ಎಂಟ್ನೂರು ರೂಪಾಯಿ ಹಾಕ್ತಾನೆ ಸರ್. ಕುಂದೂರಿಂದ ಇಲ್ಲಿಗೆ ಬರಕ್ ಸರ್ ಹತ್ತು ರೂಪಾಯಿ ಕೊಟ್ರೆ ಸೀದಾ ಹೋಗ್ತೀವಿ ಸರ್. ಬಸ್ ಎಂಟ್ನೂರು ರೂಪಾಯಿ ತಗೊಂಡ ಸರ್, ಅದು ಕಡ್ಡಾಯ ಕೊಡ್ಲೇಬೇಕಿಲ್ಲ, ಆ ಪಿ ಡಿ ಒಗಳಿಗೆ ಹಿಂಸೆ ಮಾಡ್ತಾರೆ. ನಾವು ಬೇಡ ಅನ್ನಕ್ಕೂ ಅವರು ಇನ್ನೊಂದು ಮೂಲದಿಂದ ಎಲ್ಲೋ ಅಡ್ಜಸ್ಟ್ ಮಾಡ್ಬೇಕು. ಈಗ ಹೇಳಿದ್ರಲ್ಲ ಸರ್, ಈಗ ಒಂದೊಂದು ಹಂತದಲ್ಲೂ ಕೂಡ ಕಸ ವಿಲೇವಾರಿ ಘಟಕ ನಿರ್ವಹಣೆ ಮಾಡ್ಲೇಬೇಕು, ಅನಿವಾರ್ಯ. ಅವ್ರ ಕೆಲಸ ಕುತ್ತಿಗೆ ಬರ್ ಅವ್ರ ಕುತ್ತಿಗೆ ಬರ್ತದೆ. ಹತ್ತೊಂಬತ್ತುವರೆ ಲಕ್ಷ ರೂಪಾಯಿದು ನಾನು ಲೆಕ್ಕ ಕೇಳ್ತೀನಿ ಈಗ, ನೀವ್ ಹೆಂಗ್ ಮಾಡಿದ್ರಿ ಅಂತ. ಅವ್ರು ಅದನ್ನ ಹೇಳಲ್ಲ, ಒಳಗಡೆ ಆ, ಲೆಕ್ಕ ಮಾಡಿರೋದು. ಬಟ್ ಜನ ಕೇಳೋರಿಗೆ ಏನಾಗ್ತಾ ಇದೆ, ಹತ್ತೊಂಬತ್ತುವರೆ ಲಕ್ಷದಲ್ಲಿ ಬರೀ ಕುಡಿಯೋ ನೀರಿನ ಸಾಮಗ್ರಿ ಹೆಂಗ್ ತರಕ್ ಆಯ್ತು ಇವರಿಗೆ? ನಾವ್ ಒಂದ್ ಬೋರ್ ಕೊರ್ಸಿದ್ರೆ ಎಷ್ಟು ದುಡ್ಡು ಬರ್ತದೆ? ಒಂದ್ ಲಕ್ಷ, ಒಂದೂವರೆ ಲಕ್ಷ. ಅದಕ್ಕೆ ಮೋಟರ್ ಹೀಟ್ರ್ ಎಲ್ಲ ಎಳ್ಸಿದ್ರೆ ನಮಗೆ ಒಂದ್ ನಾಲ್ಕು ಲಕ್ಷ ರೂಪಾಯಿ ಬರ್ತದೆ. ಹತ್ತೊಂಬತ್ತು ಲಕ್ಷ ಹೆಂಗ್ ಬಂತು? ಐವತ್ತೈದು ಲಕ್ಷ ಹೆಂಗ್ ಲೆಕ್ಕ ಆಯ್ತು? ಈ ಲೆಕ್ಕಗಳು ಕೇಳ್ತಾ ಇದೀವಿ ಸರ್. ಬಟ್ ಇವ್ರ ಅಡ್ಜಸ್ಟ್ಮೆಂಟ್ ಏನ್ ಗೊತ್ತಾ, ಇವ್ರು ಎಂ ಬಿ ಕೆ ಅವ್ರಿಗೆ ಹೋದ್ರೆ ಅವ್ರಿಗೆ ದುಡ್ಡು ಕೊಡಲ್ಲ ಅನ್ನೋದಕ್ಕೆ ಮತ್ತೆ ಒಂದು ಮೂವತ್ತಾರು ಸಾವಿರ ರೂಪಾಯಿ ಕೊಟ್ಟು ನಾವು ಕಸ ವಿಲೇವಾರಿ ಘಟಕಕ್ಕೆ ಅದಕ್ಕೆ ದುಡ್ಡು ಕೊಡ್ತಾನೆ ಹೋಗ್ಬೇಕು. ಅದನ್ನ ಆಡಿಟ್ ಅಲ್ಲಿ ತೋರ್ಸಂಗಿಲ್ಲ. ಈ ಸೋಷಿಯಲ್ ಆಡಿಟ್ ಅವ್ರು ಹೇಳ್ತಾರೆ, ನೀವೇನ್ ಕೊಟ್ರಿ ಆ ದುಡ್ಡನ್ನ ಅಂತ ಪ್ರಶ್ನೆ ಕೇಳ್ತಾರೆ. ಒಬ್ಬ ಅಂಗವಿಕಲನಿಗೆ ನಾವು ಐದ್ ಪರ್ಸೆಂಟ್ ದುಡ್ಡಿದೆ, ಅದ್ರಲ್ಲಿ ಏನಾದ್ರು ಅವ್ನು ಇಂಡಿವಿಜುವಲ್ ಆಗಿ ಏನಾದ್ರು ದುಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ದುಡ್ಡು ತೆಗಿಯಕ್ ಹೋದ್ರೆ ಅದಕ್ಕೆ ದುಡ್ಡು ಕೊಡಕ್ಕೆ ಅವಕಾಶ ಇಲ್ಲ. ಇವ್ರು ಏನ್ ಮಾಡ್ತಾರೆ, ಅದನ್ನ ಅಬ್ಜೆಕ್ಷನ್ ಬರೆದು ವಸೂಲಾತಿಗೆ ಇಡ್ತಾರೆ. ಆದ್ರೆ ಅವನಿಗೆ ಕೊಡ್ಲೇಬೇಕು ನಾವು, ಅನಿವಾರ್ಯತೆ ಇದೆ. ಏನೋ ಕಾಮಗಾರಿ ಮಾಡ್ರಿ, ಇನ್ನೊಂದೇನೋ ಮಾಡ್ರಿ ಅಂತಾರೆ, ಎಲ್ಲ ಕಾಮಗಾರಿ ಮಾಡೋದಾ? ಈ ತರದ ವ್ಯವಸ್ಥೆಯಲ್ಲಿ ಬದುಕ್ತಿದೀವಿ ಸರ್. ಆದ್ರೆ ಜನಗಳಿಗೆ ನಾವ್ ಹೇಳೋದು, ನಮ್ ನಾನು ಅವಾಗ್ಲೇ ಹೇಳಿದೆ, ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಇಲ್ಲಿ ನುಂಗಿದ ಬೆಕ್ ತರ ಆಗ್ಬಿಟ್ಟಿದೀವಿ ಸರ್. ಸಾಯಂಗೂ ಇಲ್ಲ, ಬದುಕಂಗೂ ಇಲ್ಲ, ಹಂಗಾಗಿದೆ. ಒಟ್ ಹೊಟ್ಟೆ ಅಂತೂ ನೋವ್ತಾ ಇದೆ ಸರ್, ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ಪದಗಳನ್ನ. ನನಗ್ ಮಾತಾಡ್ಲಿಕ್ಕೆ
ಅಲ್ಲ, ಇಲಿ ಇಲಿ ನುಂಗಿದ ಬೆಕ್ಕಲ್ಲಿ ಇಲಿನ ಬೆಕ್ಕ ನೀವು.
ಬೆಕ್ಕಾಗ್ಬಿಟ್ಟಿದೀವಿ ಸರ್. ಈಗ ಒದ್ದಾಡ್ತಾ ಇದೆ ಒಳಗಡೆ ಇಲ್ಲಿ.
ಇಲಿ ನುಂಗಿದ ಬೆಕ್ಕ. ಓ, ಆಯ್ತರ ಚೇತನ್ ನಿಮ್ದು.
Thank you sir, thank you.